ಓ, ಇವತ್ತಂತೂ ನನಗೆ ಮಾಡಲಿಕ್ಕೆ ತುಂಬ ಕೆಲಸಗಳಿದ್ದಾವೆ.
Oh, today I have lot of works to do.
ಮಾರ್ಕೆಟ್ಗೆ ಹೋಗ್ಬೇಕು, ಕಾಲೇಜಿಗೆ ಹೋಗಬೇಕು, ಟ್ಯೂಷನ್ಗೆ ಹೋಗಬೇಕು,
I have to go to market. I have to go to college. I have to go to tuition.
Homework ಮಾಡಬೇಕು.
I have to do my homework.
ಎಲ್ಲ ಪೆಂಡಿಂಗ್ ವರ್ಕ್ಸನ್ನು ಇವತ್ತು ಕಂಪ್ಲೀಟ್ ಮಾಡಲೇಬೇಕು.
I should complete all the pending works today only.
ಅಮ್ಮ, ಒಂದು ಗ್ಲಾಸ್ ಮಜ್ಜಿಗೆ ಕೊಡ್ತೀಯಾ?
Mummy, can you get me a glass of buttermilk?
ಏನು, ಮಜ್ಜಿಗೆ ಇಲ್ವಾ?
What, is there no buttermilk?
ಸರಿ, ನಾನೀಗ ಮಾರ್ಕೆಟ್ಗೆ ಹೋಗಿ ಬರ್ತೀನಿ.
Oh, okay. Now I go and come back from the market.
ಅಪ್ಪಾಜಿ ಬಂದರೆ ಹೇಳು ನಾನು ಮಾರ್ಕೆಟಿಗೆ ಹೋಗಿದ್ದೀನಿ ಅಂತ, ಸರಿನಾ?
If father comes, tell him that I have gone to market. Okay?
Okay.
Okay.
ನಾನು ನಿಮ್ಮ ಹತ್ರ ತುಂಬ ಮಾತಾಡಬೇಕು. I have to talk to you something. ನೀವು ಹ್ಞೂ ಅಂದರೆ ನಾನು ಸಂಜೆ ನಿಮ್ಮನ್ನು ಭೇಟಿ ಮಾಡ್ತೀನಿ. If you say yes, I will meet you in the evening.
ಇಲ್ಲ ಅಂದರೆ ನಾಳೆ ಬೆಳಗ್ಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ.
Otherwise tomorrow morning I will meet you. ನಂದು ತಿಂಡಿ ಆದ ತಕ್ಷಣವೇ ನಿಮ್ಮ ಮನೆಗೆ ಬರ್ತೀನಿ. Immediately after my breakfast I will come to your home. ತುಂಬ ಮಾತಾಡೋದಿದೆ, ಅಲ್ಲೇ ಬಂದು ಎಲ್ಲ ಮಾತಾಡ್ತೀನಿ. I have lot to talk to you. I will come and talk to you there only.
ಆಗ್ಬೋದಾ?
Is it okay?
ಸರಿ,
ಓಕೆ.
ರಾಜೇಶ್, ಅಲ್ಲೇನು ಮಾಡ್ತಾ ಇದ್ದೀರಾ? Rajesh, what are you doing there? ಸ್ವಲ್ಪ ಬೇಗ ಬನ್ನಿ.
Please
Come early. ನಿಮ್ಮ ಹತ್ರ ಏನೋ ಮಾತಾಡ. I want to talk to you something.
ಬೇಕು.
ಮಾತಾಡಿದ ಮೇಲೆ ಬೇಕಾದ್ರೆ ನೀವು ನಿಮ್ಮ ಕೆಲಸ ಮಾಡಿ. After we talk, you can do your work.
ಅಂತೆ.
ಬೇಗ ಬನ್ನಿ, ಕುತ್ಕೊಳ್ಳಿ. Please come early, sit down. ವಿಷಯ ಏನು ಅಂದರೆ, the matter is, free ಇದೆಯೋ ಇಲ್ವ ಈಗ ನೀನು?
Are you
Free or not now? Free ಇದ್ದರೆ ಬಾ, ಇಲ್ಲ ಅಂದರೆ ಆಮೇಲೆ. If you are free now, then come, otherwise come later.
ಬಾ.
Free ಇಲ್ವಾ? Are you not free? ಸರಿ, ಆಮೇಲೆ ಬಾ. Okay, come later. Bye bye.
ನಮ್ಮ ಬಳಿ ಯಾವುದಾದ್ರೂ ಒಂದು ವಸ್ತು ಇದೆ ಅಂತ ಹೇಳಬೇಕು ಅಂತ ಅನ್ನೋದಾದರೆ ಇಂಗ್ಲೀಷ್ನಲ್ಲಿ ಒಂದು ಮಾಡಲ್ ವರ್ಬ್ನ ಹೆಲ್ಪನ್ನು ತಗೊಳ್ತಿದ್ವಿ. ಆ ಮಾಡಲ್ ವರ್ಬ್ ಯಾವುದಪ್ಪ ಅಂದರೆ HAVE, have. Have ಅಂದರೆ ನಿಮ್ಮ ಬಳಿ ಏನಾದರೂ ಇದೆ ಅನ್ನೋದನ್ನು ಹೇಳಲಿಕ್ಕೋಸ್ಕರ ನಾವು ಅದನ್ನು ಬಳಕೆ ಮಾಡ್ಬೋದು. ಉದಾಹರಣೆ ನೋಡಬೇಕು ಅಂದರೆ ನೋಡಿ, I have a pen ಅಂದರೆ ನನ್ನ ಹತ್ರ ಒಂದು ಪೆನ್ ಇದೆ. ಎ ಅಂದರೆ ಒಂದು ಅಂತೇಳಿ, ಐ ಅಂದರೆ ನಾನು, I have a pen, ನನ್ನ ಹತ್ರ ಒಂದು ಪೆನ್ ಇದೆ. ವಿ ಅಂತ ಹೇಳಿದ್ರೆ ನಾವು, we have a car, ನಮ್ಮ ಹತ್ರ ಕಾರ್ ಇದೆ. ಎ ಅಂತ ಹೇಳಿದ್ರೆ ಒಂದು, we have a car, ನಮ್ಮ ಹತ್ರ ಒಂದು ಕಾರ್ ಇದೆ. ಹಾಗೆ they have a book, they ಅಂದರೆ ಅವರು, they have a book ಅಂದರೆ ಅವರ ಹತ್ರ ಒಂದು ಪುಸ್ತಕ ಇದೆ. She has a child, ಅವಳ ಹತ್ರ ಅವಳಿಗೆ ಒಂದು ಮಗು ಇದೆ ಅಂತ. She has a child ಅಂದರೆ ಅವಳಿಗೊಂದು ಮಗು ಇದೆ ಅಂತ ಹೇಳಿ. ನೋಡಿ, ಶಿ ಮತ್ತೆ ಹಿ ಬಂದಾಗ ಹ್ಯಾವ್ ಬರೋದಿಲ್ಲ, ಹ್ಯಾಸ್ ಅನ್ನ ಯೂಸ್ ಮಾಡಬೇಕಾಗತ್ತೆ. I, we, they, you ಬಂತು ಅಂತ ಹೇಳಿದ್ರೆ ಮಾತ್ರ ನಾವು ಹ್ಯಾವ್ ಅನ್ನ ಯೂಸ್ ಮಾಡ್ತೀವಿ. ಈ, she, it ಬಂತು ಅಂತ ಹೇಳಿದ್ರೆ, ಥರ್ಡ್ ಪರ್ಸನ್ ಸಿಂಗುಲರ್ ಎ ಬಂತು ಅಂತ ಹೇಳಿದ್ರೆ ಆಗ ನಾವು ಹ್ಯಾವ್ ಅನ್ನ ಯೂಸ್ ಮಾಡಲ್ಲ, ಬದಲಾಗಿ ಹ್ಯಾಸ್ ಅನ್ನ ಯೂಸ್ ಮಾಡ್ತಾ ಇದ್ವಿ. She has a child, ಅವಳಿಗೆ ಒಂದು ಮಗು ಇದೆ.
He has a meeting, ಅವನಿಗೆ ಈಗ ಮೀಟಿಂಗ್ ಇದೆ. He has a meeting, ಅವನಿಗೆ ಮೀಟಿಂಗ್ ಇದೆ. Ganesh has a cycle, ಗಣೇಶಿನ ಹತ್ರ ಸೈಕಲ್ ಇದೆ. ಹೀಗೆ ನಾವು ಹ್ಯಾವನ್ನ ಯೂಸ್ ಮಾಡ್ತಾ ಇದೀವಿ. ಇನ್ನು ಇತ್ತು ಅಂತ ಹೇಳಬೇಕು ಅಂತ ಅನ್ನೋದಾದ್ರೆ, ಅಂದ್ರೆ ಪಾಸ್ಟ್ ಟೆನ್ಸ್ ಅಲ್ಲಿ, ಅಂದ್ರೆ ನಿನ್ನೆ, ಮೊನ್ನೆ, ಅಚ್ಚ ಮೊನ್ನೆ ಏನಾದರೂ ನಿಮ್ಮ ಬಳಿ ಇತ್ತು ಅಂತ ಹೇಳೋದಾದ್ರೆ HAV have ಬದಲಾಗಿ ಹ್ಯಾಡ್ ಅನ್ನು ಯೂಸ್ ಮಾಡ್ತಾ ಇದೀವಿ. ಹ್ಯಾಡ್ ಅಂತ ಹೇಳಿದ್ರೆ ಇತ್ತು ಅಂತೇಳಿ. ಓಕೆ ನೋಡಿ, I had a pen, ನನ್ನ ಹತ್ರ ಪೆನ್ನು ಇತ್ತು. I have a pen ಅಂದ್ರೆ ನನ್ನ ಹತ್ರ ಪೆನ್ನು ಇದೆ. I had a pen ಅಂದ್ರೆ ನನ್ನ ಹತ್ರ ಪೆನ್ನು ಇತ್ತು ಪಾಸ್ಟ್ ಟೆನ್ಸ್ ಅಲ್ಲಿ. ಹಾಗೆ we had a car, we have a car ಅಂದ್ರೆ ನಮ್ಮ ಹತ್ರ ಕಾರ್ ಇದೆ. We had a car ಅಂತಂದ್ರೆ ನಮ್ಮ ಹತ್ರ ಕಾರ್ ಇತ್ತು, ನಮ್ಮ ಬಳಿ ಕಾರ್ ಇತ್ತು. They had a book, ಅವ್ರ ಹತ್ರ ಪುಸ್ತಕ ಇತ್ತು. She had a child, ಅವಳಿಗೆ ಒಂದು ಮಗು ಇತ್ತು. ಅಂದ್ರೆ ಈಗಿಲ್ಲ ಅನ್ನೋ ಅರ್ಥದಲ್ಲಿ ಹೇಳ್ತೀವಿ, she had a child. He had a meeting, ಅವನಿಗೆ ಮೀಟಿಂಗ್ ಇತ್ತು. Ganesh had a cycle, ಗಣೇಶನ ಹತ್ರ ಸೈಕಲ್ ಇತ್ತು. ಹೀಗೆ ಮಾಡಲ್ ವರ್ಬ್ have ಮತ್ತೆ ಹ್ಯಾಡ್ ಅನ್ನ ಯೂಸ್ ಮಾಡ್ತಾ ಇದೀವಿ. Have to ಅನ್ನುವಂಥ ಮಾಡಲ್ ವರ್ಬನ್ನು ಯಾವುದಾದ್ರೂ ಕೆಲಸ ಮಾಡಬೇಕು ಅನ್ನೋ ಅರ್ಥದಲ್ಲಿ ಬಳಕೆ ಮಾಡಬಹುದು. ಉದಾಹರಣೆ ನೋಡಿ, I have to sit ಅಂದ್ರೆ ನಾನು ಕುತ್ಕೊಳ್ಬೇಕು. ಹ್ಯಾವ್ ಮತ್ತು ಟು ಎರಡನ್ನು ಯೂಸ್ ಮಾಡ್ತಾ ಇದೀವಿ. I have to sit, ನಾನು ಕುತ್ಕೊಳ್ಬೇಕು. I have to talk, ನಾನು ಮಾತಾಡಬೇಕು. I have to go, ನಾನು ಹೋಗಬೇಕು. I have to come, ನಾನು ಬರಬೇಕು. ಈ ಅರ್ಥದಲ್ಲಿ ಯೂಸ್ ಮಾಡ್ತಾ ಇದೀವಿ. ನೋಡಿ, we have to talk, ನಾವು ಮಾತಾಡಬೇಕು. They have to read, ಅವರು ಓದಬೇಕು. He has to come, ಅವನು ಬರಬೇಕು. She has to work, ಅವಳು ಕೆಲಸ ಮಾಡಬೇಕು. He, she ಮತ್ತೆ ಇಟ್ ಬಂದ ಸಂದರ್ಭದಲ್ಲಿ have to use ಮಾಡೋ ಹಾಗಿಲ್ಲ, ಹ್ಯಾಸ್ ಟು ಅನ್ನ ಯೂಸ್ ಮಾಡ್ತಾ ಇದೀವಿ. ಹೀಗೆ ನಾವು have to ಅನ್ನುವಂಥ ಮಾಡಲ್ ವರ್ಬನ್ನ ಯೂಸ್ ಮಾಡಬಹುದು. ಇನ್ನು ಮಾಡಬೇಕಿತ್ತು ಅನ್ನುವಂಥ ವಾಕ್ಯಗಳನ್ನ ರಚನೆ ಮಾಡಬೇಕು ಅಂತ ಹೇಳಿದ್ರೆ ನಾವು have to ಜಾಗದಲ್ಲಿ ಹ್ಯಾಡ್ ಟು ಹಾಕಿದ್ರೆ ಆಯಿತು. ವೆರಿ ಸಿಂಪಲ್ ನೋಡಿ. ನೋಡಿ, I had to sit, ನಾನು ಕುತ್ಕೊಳ್ಬೇಕಿತ್ತು. I have to sit ಅಂದ್ರೆ, I have to sit ಅಂದ್ರೆ ನಾನು ಕುತ್ಕೊಳ್ಬೇಕು. I had to sit ಅಂತಂದ್ರೆ ನಾನು ಕುತ್ಕೊಳ್ಬೇಕಾಗಿತ್ತು. We had to talk, we had to talk, ನಾವು ಮಾತಾಡಬೇಕಿತ್ತು. We have to talk ಅಂತಂದ್ರೆ ನಾವು ಮಾತನಾಡಬೇಕು. We had to talk ಅಂತ ಹೇಳಿದ್ರೆ ನಾವು ಮಾತನಾಡಬೇಕಾಗಿತ್ತು. They had to read, they had to read, ಅವರು ಓದಬೇಕಿತ್ತು. They have to read, ಅವರು ಓದಬೇಕು. They had to read, ಅವರು ಓದಬೇಕಿತ್ತು. He had to come, ಅವನು ಬರಬೇಕಿತ್ತು. He has to come, ಅವನು ಬರಬೇಕು. He had to come, ಅವನು ಬರಬೇಕಿತ್ತು. She had to work, ಅವಳು ಕೆಲಸ ಮಾಡಬೇಕಿತ್ತು. She has to work, ಅವಳು ಕೆಲಸ ಮಾಡಬೇಕು. ಹೀಗೆ have to ಮತ್ತೆ ಹ್ಯಾಸ್ ಟು ಅನ್ನು ಯೂಸ್ ಮಾಡಿ ಸಾಕಷ್ಟು ವಾಕ್ಯಗಳನ್ನು ರಚನೆ ಮಾಡ್ಬೋದು. ಪ್ರಾಕ್ಟೀಸ್ ಮಾಡಿ, ಬಂದೇ ಬರುತ್ತೆ.